ಮಾರ್ಕೆಟಿಯಲ್ಲಿ ಬೆಲೆ ಎಷ್ಟು ಇರುತ್ತದೆ ಎಂದು ಯಾರು ಹೇಳಬಲ್ಲರು? ಒಮ್ಮೆ ಕಡಿಮೆ ಆಗಬಹುದು, ಇನ್ನು ಕೆಲವು ಸಮಯಗಳಲ್ಲಿ ಅಮಾಂತವಾಗಿ ಹೆಚ್ಚಾಗಬಹುದು. ಇದು ಈ ವಿಡಿಯೋದಲ್ಲಿ ಕಳೆದ 2 ತಿಂಗಳಿಂದ, ಅಂದರೆ ಜುಲೈ ಮತ್ತು ಆಗಸ್ಟ್ನಲ್ಲಿ ಆದೋನಿಯಲ್ಲಿ ಹತ್ತಿ ಬೆಲೆ ಹೇಗೆ ಇದೆ ಎಂದು ನೋಡೋಣ. ಆದರೆ ಹತ್ತಿ ಬೆಲೆ ಕ್ವಿಂಟಾಲ್ಗೆ ಸುಮಾರು 7,200ರಿಂದ 8,200ವರೆಗೆ ಏರಿಳಿತಗೊಳ್ಳುತ್ತದೆ. ಕೆಲವೊಮ್ಮೆ ಹತ್ತಿಯ ಬೆಲೆ ಕ್ವಿಂಟಾಲ್ಗೆ ಸುಮಾರು 7,789 ವರೆಗೆ ಸ್ಥಿರವಾಗಿದೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಹತ್ತಿ ಬೆಲೆಯನ್ನು ನೋಡಿದರೆ ಅದು ಸುಮಾರು 7,429ರಷ್ಟು. ಆದರೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಹತ್ತಿ ಬೆಲೆ ಏರಿಳಿತವಾಗಿದೆ. ಆದರೆ ಅದು 7,200ರಿಂದ 8,200ವರೆಗೆ ಸ್ಥಿರವಾಗಿದೆ. ಅದರಿಂದ ರೈತರು ಚಿಂತಿಸಬೇಕಾಗಿಲ್ಲ. ಹತ್ತಿಯ ಗುಣಮಟ್ಟ ಉತ್ತಮವಾಗಿದ್ದರೆ ಉತ್ತಮ ಬೆಲೆ ಪಡೆಯಲು ಸಾಧ್ಯತೆ ಇದೆ. ಅಂತಹ ಮಾರ್ಕೆಟಲ್ಲಿ ರೇಟ್ ಸಂಬಂಧಿಸಿದ ಮಾಹಿತಿಯನ್ನು ಕಾಲಕಾಲಕ್ಕೆ ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.